Hi friends, welcome to Varsha vlog. ನಾವಿವತ್ತು ಮೆಕ್ಕೆಕಾಯಿ ಪಲ್ಯವನ್ನು ಹೇಗೆ ಮಾಡೋದಂತ ನೋಡೋಣ. ಮೆಕ್ಕೆಕಾಯಿ ಪಲ್ಯ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮೆಕ್ಕೆಕಾಯಿ ಅಥವಾ ಇದಕ್ಕೆ ಮಿನಿ ಸೌತೆಕಾಯಿ ಅಂತಲೂ ಕರೀತಾರೆ. ಇದನ್ನು ಮಾಡಲು ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋಣ. 2 ಟೇಬಲ್ ಸ್ಪೂನ್ ಗಾಣದ ಎಣ್ಣೆ. ನಾವು ಗಾಣದ ಎಣ್ಣೆ ಬಳಸ್ತಾಯಿದ್ದೀವಿ, ನೀವು ಯಾವುದಾದ್ರೂ ಬಳಸ್ಬೋದು. 1 ಟೇಬಲ್ ಸ್ಪೂನ್ ಸಾಸಿವೆ, 1 ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಖಾರ, ಒಣ ಖಾರ, ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ನಾವಿಲ್ಲಿ ಕೆಂಪು ಉಪ್ಪು ಬಳಸ್ತಾ ಇದ್ದೀವಿ, ನೀವು ಯಾವುದಾದ್ರೂ ಬಳಸ್ಬೋದು. ಶೇಂಗಾ ಪುಡಿ, ಸ್ವಲ್ಪ ಶೇಂಗಾ ಪುಡಿ, ಶೇಂಗಾವನ್ನು ಹುರಿದು ಮಿಕ್ಸಿಗೆ ಹಾಕಿರುವಂಥ ಪುಡಿ. 1 ಈರುಳ್ಳಿ, ಉದ್ದಗೆ ತೆಳ್ಳಗೆ ಹೆಚ್ಚಿರುವ 1 ಈರುಳ್ಳಿ, 1 ಟೊಮೊಟೊ, ಉದ್ದಗೆ ಹೆಚ್ಚಿರುವ ಟೊಮೊಟೊ, ಒಂದು 1/4 ಕೆ ಜಿಯಷ್ಟು ಮೆಕ್ಕೆಕಾಯಿ ಚೆನ್ನಾಗಿ ತೊಳೆದು ಸ್ವಲ್ಪ ಕರಿಬೇವು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ನಂತರ ಜೀರಿಗೆ ಹಾಕಿ, ನಂತರ ಸ್ವಲ್ಪ ಕರಿಬೇವು ಹಾಕಿ, ಈ ಕರಿಬೇವು ಚಟಪಟ ಅಂತ ಅಂದ ನಂತರ ಸ್ವಲ್ಪ ಸಾಸಿವೆ ಹಾಕಿ, ನಂತರ ಈರುಳ್ಳಿ ಹಾಕಿ, ಒಂದು ಉದ್ದಗೆ ಹೆಚ್ಚಿರುವ ಒಂದು ಈರುಳ್ಳಿ ಹಾಕಿ, ಸ್ವಲ್ಪ ಅರಿಶಿನ, ಖಾರ, 1 ಟೇಬಲ್ ಸ್ಪೂನಷ್ಟು ಖಾರ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಈರುಳ್ಳಿ ಬೇಯಬೇಕದು. ನಂತರ ಹೆಚ್ಚಿರುವ ಟೊಮೊಟೊ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಮೆಕ್ಕೆಕಾಯನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಶೇಂಗಾ ಪುಡಿ ಹಾಕಿ, ಶೇಂಗಾ ಪುಡಿ ಹಾಕೋದ್ರಿಂದ ಸ್ವಲ್ಪ ತಿಕ್ನೆಸ್ಸು ಬರ್ತೈತಿ, ರುಚಿನೂ ಚೆನ್ನಾಗಿರ್ತದೆ. ಆಮೇಲೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು 4 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಬೇಕು. ಈಗ ರುಚಿ ರುಚಿಯಾದ ಮೆಕ್ಕೆಕಾಯಿ ಪಲ್ಯ is ready. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಬಿಸಿ ಬಿಸಿ ಆದ ಆರೋಗ್ಯಯುತವಾದ ಮೆಕ್ಕೆಕಾಯಿ ಪಲ್ಯ is ready. Thank you for watching.